ನಾನು ಅವರ ಅಜ್ಞಾನವನ್ನು ತಿದ್ದಲಿಕ್ಕೆ ಬಯಸ್ತೇನೆ. ಹಿಜಾಬ್ ಕರ್ನಾಟಕ ರಾಜ್ಯದಲ್ಲಿ ಬ್ಯಾನ್ ಆಗಲಿಲ್ಲ, ಹಿಜಾಬ್ ಜಾರಿ ಇದೆ. ಸಾರ್ವಜನಿಕ ಸ್ಥಳದಲ್ಲಿ, ಮ ಕ್ಯಾಂಪ್ ಕಾಲೇಜಿನ ಕ್ಯಾಂಪಸ್ನ ಒಳಗೆ, ವರಾಂಡದಲ್ಲಿ ಎಲ್ಲರೂ ಹಿಜಾಬ್ ಹಾಕ್ಬೋದು. ಕರ್ನಾಟಕ ರಾಜ್ಯದಲ್ಲಿ ಹಿಂದೆ ಆದದ್ದು ವಸ್ತ್ರ ಸಂಹಿತೆ ಜಾರಿಗೆ ಬಂದದ್ದು, ಯಾವುದು ಯೂನಿಫಾರ್ಮ್ ಕೋಡನ್ನು ಜಾರಿಗೆ ತಂದದ್ದು. ಕ್ಲಾಸ್ ರೂಮ್ನ ಒಳಗೆ ಎಲ್ಲ ಹೆಣ್ಣು ಮಕ್ಕಳು ಸಮಾನವಾಗಿ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಸಮಾನವಾಗಿ, ಗಂಡು ಮಕ್ಕಳು ಗಂಡು ಮಕ್ಕಳ ಯೂನಿಫಾರ್ಮ್, ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳ ಯೂನಿಫಾರ್ಮ್ ಹಾಕಬೇಕು ಅಂತ ಹೇಳುವಂಥ ಒಂದು ಆದೇಶ ಆದದ್ದು ಬಿಟ್ಟರೆ ಹಿಜಾಬ್ ಬ್ಯಾನ್ ಆಗಲಿಲ್ಲ. ಹಿಜಾಬ್ ಬ್ಯಾನ್ ಆಗಿದ್ದದನ್ನು ವಾಪಸ್ ತಗೊಳ್ತೇನೆ ಅಂತ ಹೇಳಿದ್ರೆ ಬ್ಯಾನೇ ಆಗಲಿಲ್ಲ, ಅವ್ರೇನು ವಾಪಸ್ ತಗೊಳ್ಲಿಕ್ಕಿದೆ? ಸೊ ಹಾಗಾಗಿ ಅದೇನು ದೊಡ್ಡ ಇಶ್ಯೂ ಆಗಲ್ಲ. ಮತ್ತು ಹಿಜಾಬ್ ನ ಖಂಡಿತವಾಗಿ ಬ್ಯಾನ್ ಅಲ್ಲ. ವಸ್ತ್ರ ಸಂಹಿತೆ ವಸ್ತ್ರ ಸಂಹಿತೆ ಅಂತ ಹೇಳುವಂಥದ್ದು ಎಲ್ಲದಕ್ಕೂ ಇರಬೇಕು. ವಸ್ತ್ರ ಸಂಹಿತೆ ಇದ್ದಾಗ ಮಾತ್ರ ಆಗುವಂಥದ್ದು ಅಂತ ಹೇಳ್ತೇನೆ. ನಾನು ಅವರ ಅಜ್ಞಾನವನ್ನು ತಿದ್ದಲಿಕ್ಕೆ ಬಯಸ್ತೇನೆ. ಹಿಜಾಬ್ ಕರ್ನಾಟಕ ರಾಜ್ಯದಲ್ಲಿ ಬ್ಯಾನ್ ಆಗಲಿಲ್ಲ, ಹಿಜಾಬ್ ಜಾರಿ ಇದೆ. ಸಾರ್ವಜನಿಕ ಸ್ಥಳದಲ್ಲಿ, ಮ ಕ್ಯಾಂಪ್ ಕಾಲೇಜಿನ ಕ್ಯಾಂಪಸ್ನ ಒಳಗೆ, ವರಾಂಡದಲ್ಲಿ ಎಲ್ಲರೂ ಹಿಜಾಬ್ ಹಾಕ್ಬೋದು. ಕರ್ನಾಟಕ ರಾಜ್ಯದಲ್ಲಿ ಹಿಂದೆ ಆದದ್ದು ವಸ್ತ್ರ ಸಂಹಿತೆ ಜಾರಿಗೆ ಬಂದದ್ದು, ಯಾವುದು ಯೂನಿಫಾರ್ಮ್ ಕೋಡನ್ನು ಜಾರಿಗೆ ತಂದದ್ದು. ಕ್ಲಾಸ್ ರೂಮ್ನ ಒಳಗೆ ಎಲ್ಲ ಹೆಣ್ಣು ಮಕ್ಕಳು ಸಮಾನವಾಗಿ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಸಮಾನವಾಗಿ, ಗಂಡು ಮಕ್ಕಳು ಗಂಡು ಮಕ್ಕಳ ಯೂನಿಫಾರ್ಮ್, ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳ ಯೂನಿಫಾರ್ಮ್ ಹಾಕಬೇಕು ಅಂತ ಹೇಳುವಂಥ ಒಂದು ಆದೇಶ ಆದದ್ದು ಬಿಟ್ಟರೆ ಹಿಜಾಬ್ ಬ್ಯಾನ್ ಆಗಲಿಲ್ಲ. ಹಿಜಾಬ್ ಬ್ಯಾನ್ ಆಗಿದ್ದದನ್ನು ವಾಪಸ್ ತಗೊಳ್ತೇನೆ ಅಂತ ಹೇಳಿದ್ರೆ ಬ್ಯಾನೇ ಆಗಲಿಲ್ಲ, ಅವ್ರೇನು ವಾಪಸ್ ತಗೊಳ್ಲಿಕ್ಕಿದೆ? ಸೊ ಹಾಗಾಗಿ ಅದೇನು ದೊಡ್ಡ ಇಶ್ಯೂ ಆಗಲ್ಲ. ಮತ್ತು ಹಿಜಾಬ್ ನ ಖಂಡಿತವಾಗಿ ಬ್ಯಾನ್ ಅಲ್ಲ. ವಸ್ತ್ರ ಸಂಹಿತೆ ವಸ್ತ್ರ ಸಂಹಿತೆ ಅಂತ ಹೇಳುವಂಥದ್ದು ಎಲ್ಲದಕ್ಕೂ ಇರಬೇಕು. ವಸ್ತ್ರ ಸಂಹಿತೆ ಇದ್ದಾಗ ಮಾತ್ರ ಆಗುವಂಥದ್ದು ಅಂತ ಹೇಳ್ತೇನೆ.